Ponnajji Ponnajji, ನಾವೆಲ್ಲ ಜಪ ಮಾಡೋದನ್ನ ಕಲ್ತ್ಬಿಟ್ವಿ.
ದಿನಪೂರ್ತಿ ಮಾಡಲ್ಲ, 108 ಮಾಡ್ತೀವಿ ಅಷ್ಟೇ.
ಒಳ್ಳೇದು ಒಳ್ಳೇದು, ಒಂದು ಒಳ್ಳೆ ಅಭ್ಯಾಸನ ಆರಂಭ ಮಾಡಿದ್ರಲ್ಲ, ಮುಂದೆನೂ ಮಾಡ್ತಾ ಇರಿ. ಅದು ನಿಮ್ಮ ಸಂಸ್ಕೃತಿ, ನಿಮ್ಮ ನಡವಳಿಕೆನೇ ಆಗ್ಬಿಡತ್ತೆ. ಮುಂದೆ ನೀವು ಏನು ಮಾಡಬೇಕು ಅನ್ನೋದರ ಬಗ್ಗೆ ನನ್ನ ಹತ್ರ ಮತ್ತೊಂದು ಕತೆ ಇದೆ. ಹೆಸರು ರಾಮನಿಚ್ಛೆ ಅಂತ.
ಈ ಕತೆ ನಾವಿನ್ನೇನ್ ಕಲಿಬೇಕು ಅಂತ ಹೇಳುತ್ತೆ?
ಅದಕ್ಕೆ ಮೊದಲು ಕತೆ ಕೇಳೋಣ, ಆಮೇಲೆ ಮಾತಾಡೋಣ.
ಸರಿ, ಅದೇನ್ ರಾಮನಿಚ್ಛೆ ಅಂತ ಕೇಳೇ ಬಿಡೋಣ.
ಒಂದು ಊರಿನಲ್ಲಿ ನೇಕಾರ ಒಬ್ಬ ಇದ್ದ. ಆತ ಧಾರ್ಮಿಕನಾಗಿದ್ದ. ಧರ್ಮಯುತವಾಗಿ ಜೀವನವನ್ನು ನಡೆಸ್ತಾ ಇದ್ದ. ಯಾರಿಗೂ ಕಟುವಾಗಿ ಮಾತನಾಡ್ತಿರ್ಲಿಲ್ಲ. ಮೃದು ಭಾಷೆಯಾಗಿದ್ದ. ಎಲ್ಲವೂ ಆ ಭಗವಂತನ ಇಚ್ಛೆ, ರಾಮನಿಚ್ಛೆಯಂತೆ ನಡೆಯುತ್ತೆ ಅಂತ ಬಲವಾಗಿ ನಂಬಿದ್ದ. ಜನರು ಆತನ ಸತ್ಯ ಸಂಧತೆಯನ್ನು ಅರ್ತಿದ್ರು. ಆತ ತಾನು ನೇಯ್ದ ಬಟ್ಟೆಯನ್ನು ಸಂತೆಗೆ ಹೋಗಿ ಮಾರ್ತಾ ಇದ್ದ. ಗಿರಾಕಿಗಳು ಬೆಲೆ ಕೇಳಿದರೆ, ರಾಮನ ಇಚ್ಛೆಯಂತೆ ನೂಲಿನ ಬೆಲೆ 1 ರೂಪಾಯಿ, ರಾಮನ ಇಚ್ಛೆಯಂತೆ ನೇಯ್ಗೆ ಕೂಲಿ 4 ಆಣೆ, ರಾಮನ ಇಚ್ಛೆಯಂತೆ ಲಾಭ 2 ಆಣೆ, ಆದ್ದರಿಂದ ರಾಮನ ಇಚ್ಛೆಯಂತೆ ಬಟ್ಟೆಯ ಬೆಲೆ 1 ರೂಪಾಯಿ 6 ಆಣೆ ಅಂತ ಹೇಳ್ತಿದ್ದ. ಅವನ ಮಾತಿನಲ್ಲಿ ಕಪಟ ಇರಲಿಲ್ಲ. ಹಾಗಾಗಿ ಗಿರಾಕಿಗಳು ಅವನನ್ನು ನಂಬ್ತಿದ್ರು. ಚರ್ಚೆ ಮಾಡದೆ ಹೇಳ್ದಷ್ಟು ಕೊಟ್ಟು ಬಟ್ಟೆಯನ್ನು ಕೊಳ್ತಾ ಇದ್ರು.
ಇದು ಒಳ್ಳೆ ರಾಮನಿಚ್ಛೆ ಆಯ್ತಲ್ಲ.
ಕೇಳಿ ಕೇಳಿ ರಾಮನಿಚ್ಛೆ ಏನು ಅನ್ನತ್ತೆ ಅಂತ. ಒಂದಿನ ರಾತ್ರಿ ನೇಕಾರ ಎಂದಿನ ಹಾಗೆ ದೇವರ ಧ್ಯಾನಕ್ಕೆ ಕೂತಿದ್ದ. ಭಾಳ ಹೊತ್ತಿನವರೆಗೆ ಧ್ಯಾನ ಮಾಡ್ತಾನೇ ಇದ್ದ. ಆತನಿಗೆ ಆ ದಿನ ನಿದ್ದೆನೇ ಬರಲಿಲ್ಲ. ತಡ ರಾತ್ರಿಯಾಗಿತ್ತು. ಆತ ಬಾಗಿಲು ತೆಗೆದು ಮನೆಯ ಮುಂದಿದ್ದ ಕಲ್ಲು ಬೆಂಚಿನ ಮೇಲೆ ಕೂತ. ತಣ್ಣನೆಯ ಗಾಳಿ ಅವನ ಸೆಕೆಯನ್ನು ಕಡಿಮೆ ಮಾಡ್ತು. ಅಷ್ಟರಲ್ಲಿ ಅದೇ ಮಾರ್ಗವಾಗಿ ಕಳ್ಳರ ಗುಂಪೊಂದು ಬಂತು. ಹಲವು ಮನೆಗಳಲ್ಲಿ ಕನ್ನ ಕೊರೆದು ತಂದ ದೊಡ್ಡ ಮೂಟೆ ಒಂದನ್ನು ಬಲೂ ಕಷ್ಟದಲ್ಲಿ ಹೊತ್ತು ತರ್ತಾ ಇದ್ರು ಅವರು. ಇನ್ನೂ ಕೆಲವು ಮನೆಗಳಲ್ಲಿ ಕನ್ನ ಹಾಕೋ ಯೋಜನೆ ಅವ್ರದ್ದಾಗಿತ್ತು. ಅಲ್ಲಿವರೆಗೆ ಕದ್ದ ಸಾಮಾನುಗಳ ಮೂಟೆಯನ್ನು ಹೊರೋಕೆ ಯಾರಾದರೂ ಒಬ್ಬ ಆಳು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅವರು ಮಾತಾಡ್ಕೊಂಡು ಬರ್ತಿದ್ರು. ಆಗ ಅವರಿಗೆ ಕಲ್ಲು ಬೆಂಚಿನ ಮೇಲೆ ಕೂತ ಈ ನೇಕಾರ ಕಂಡ. ಹಾಂ, ಇವನನ್ನೇ ಕರೆದ್ರಾಯ್ತು ಮೂಟೆ ಹೊರೋಕೆ ಅಂದ್ಕೊಂಡು, ಏ ಬಾರೋ ಇಲ್ಲಿ ಅಂತ ಗದರಿಸಿ ಆತನ ಬೆನ್ನ ಮೇಲೆ ಮೂಟೆಯನ್ನು ಹೊರಿಸೇ ಬಿಟ್ರು. ನಡಿ ನಮ್ಮೊಂದಿಗೆ, ಉಸಿರು ಬಿಟ್ಟಿಯೋ ಬೀಳುತ್ತೆ ಒದೆ ಅಂತ ಅವನನ್ನು ಮುಂದಿಟ್ಕೊಂಡು ಇವರು ಹೊರಟರು. ದಾರಿಯಲ್ಲಿ ಒಬ್ಬ ಶ್ರೀಮಂತನ ಮನೆಗೆ ಕನ್ನವನ್ನು ಹಾಕ್ತಾರೆ. ಆ ಮನೆಯಲ್ಲಿ ಕದ್ದದ್ದನ್ನು ಕೂಡ ನೇಕಾರನ ಬೆನ್ನ ಮೇಲೆ ಹೊರಿಸ್ತಾರೆ.
ಅಷ್ಟೊತ್ತಿಗೆ ಬೆಳಗ್ಗಿನ ಚುಮು ಚುಮು ಬೆಳಕು ಹರಿಯೋಕೆ ಶುರುವಾಗಿತ್ತು. ಕಳ್ಳತನದಲ್ಲೇ ಮುಳುಗಿದ್ದ ಕಳ್ಳರಿಗೆ ಬೆಳಗಾಗಿದ್ದು ತಿಳಿಲೇ ಇಲ್ಲ. ರಾತ್ರಿಯ ಪಹರೆ ಮುಗಿಸಿ ಮನೆಗೆ ಹೋಗೋ ಪೊಲೀಸರು ಇವರನ್ನು ನೋಡಿ ಸೀಟಿ ಊದಿ ಅಟ್ಟಿಸ್ಕೊಂಡು ಬಂದರು. ಕಳ್ಳರು ಗತ್ಯಂತರವಿಲ್ಲದೆ ಓಡಿ ಮರೆಯಾಗ್ತಾರೆ. ಆದರೆ ಆ ನೇಕಾರ ಮೂಟೆ ಹೊತ್ಕೊಂಡು ಅಲ್ಲೇ ನಿಂತಿದ್ದ. ಪೊಲೀಸರು ಅವನನ್ನು ಮೂಟೆಯನ್ನು ವಶಪಡಿಸ್ಕೊಂಡು ನ್ಯಾಯಾಧೀಶರ ಮುಂದೆ ವಿಚಾರಣೆಗೆ ನಿಲ್ಲಿಸ್ತಾರೆ.
ಅಯ್ಯೋ ಪಾಪ ಆ ನೇಕಾರ.
ಸುಖ ಸುಮ್ಮನೆ ಕಳ್ಳ ಅನ್ಸ್ಕೋಬೇಕಾಯ್ತು.
ಸುದ್ದಿ ಊರಲ್ಲೆಲ್ಲ ಹರಡ್ತು. ಹಳ್ಳಿಯವರೆಲ್ಲ ವಿಚಾರಣೆಯ ವೇಳೆಗೆ ಬಂದು, ಈತ ಎಂದಿಗೂ ಕಳುವು ಮಾಡುವವನಲ್ಲ, ನಮಗೆ ಇವನು ಚೆನ್ನಾಗಿ ಗೊತ್ತು ಅಂತ ಕೂಗಿ ಕೂಗಿ ಹೇಳ್ತಾರೆ. ನ್ಯಾಯಾಧೀಶ ನೇಕಾರನನ್ನು ಕೇಳಿದರು, ಏನು ಸಮಾಚಾರ ನಿಂದು? ಇವರೆಲ್ಲ ನೀನು ಕಳ್ಳ ಅಲ್ಲ ಅಂತ ಹೇಳ್ತಿದ್ದಾರೆ, ಆದರೆ ನಿನ್ನ ಹತ್ರ ಕದ್ದ ಈ ಮೂಟೆ ಇದೆ, ಏನಾಯಿತು ಅಂತ ಸರಿಯಾಗಿ ಹೇಳು ಅಂತಂದರು. ಆಗ ನೇಕಾರ ಮೆಲುವಾಗಿ ನಿಶ್ಚಿಂತೆಯಿಂದ ಹೇಳ್ದ, ಮಹಾಸ್ವಾಮಿ, ರಾಮನಿಚ್ಛೆಯಂತೆ ಊಟ ಮಾಡಿದೆ. ಬಳಿಕ ರಾಮನ ಇಚ್ಛೆಯಂತೆ ನಿದ್ದೆ ಬಾರದೆ ಮನೆ ಹೊರಗೆ ಕಲ್ಲು ಬೆಂಚಿನ ಮೇಲೆ ಕೂತೆ. ಮಧ್ಯರಾತ್ರಿಯವರೆಗೆ ರಾಮನಿಚ್ಛೆಯಂತೆ ತಣ್ಣನೆಯ ಗಾಳಿ ಸೇವನೆ ಮಾಡಿದೆ. ರಾಮನಿಚ್ಛೆಯಂತೆ ರಾಮ ಧ್ಯಾನದಲ್ಲಿ ತಲ್ಲೀನನಾಗಿದ್ದೆ. ರಾಮನಿಚ್ಛೆಯಂತೆ ಆತನ ಮಹಿಮೆಯನ್ನು ಸ್ಮರಿಸ್ತಾ ಇದ್ದೆ. ಆಗ ರಾಮನಿಚ್ಛೆಯಂತೆ ಆ ಮಾರ್ಗದಲ್ಲಿ ಕಳ್ಳರ ಗುಂಪೊಂದು ಬಂತು. ರಾಮನಿಚ್ಛೆಯಂತೆ ಆ ಕಳ್ಳರು ಕನ್ನ ಹಾಕಿದ ಈ ಮೂಟೆಯನ್ನು ಬೆದರಿಸಿ ನನ್ನ ಬೆನ್ನ ಮೇಲೆ ಹೊರಿಸಿ ನನ್ನನ್ನು ಅವ್ರ ಜೊತೆ ಕರ್ಕೊಂಡು ಹೋದರು. ಆಗ ರಾಮನಿಚ್ಛೆಯಂತೆ ಬೆಳಕು ಹರಿಯಿತು. ಆ ಸಮಯಕ್ಕೆ ಸರಿಯಾಗಿ ರಾಮನಿಚ್ಛೆಯಂತೆ ಪೊಲೀಸರು ಬಂದರು. ಆಗ ರಾಮನಿಚ್ಛೆಯಂತೆ ಕಳ್ಳರು ಹೆದರಿ ಓಡ್ ಹೋದರು. ರಾಮನಿಚ್ಛೆಯಂತೆ ನಾನು ಸಿಕ್ಕಿಬಿದ್ದೆ ಹಾಗೂ ರಾಮನಿಚ್ಛೆಯಂತೆ ನನ್ನನ್ನು ನಿಮ್ಮ ಬಳಿ ಕರ್ತಂದರು. ಮುಂದೆ ರಾಮನಿಚ್ಛೆ ಏನಿದೆಯೋ ಅಂತಲೇ ಆಗುತ್ತೆ ಅಂತ ನಿರ್ವಿಕಾರದಿಂದ ಹೇಳಿ ತಣ್ಣ ಕೂತ. ನ್ಯಾಯಾಧೀಶ ನೇಕಾರನ ಶಾಂತ ಮುಖಭಾವ ನೋಡಿ ಚಕಿತರಾಗ್ತಾರೆ. ಒಬ್ಬ ಧಾರ್ಮಿಕ ವ್ಯಕ್ತಿ ಮಾತ್ರ ಹೀಗಿರೋಕ್ಕೆ ಸಾಧ್ಯ, ಊರವರು ಹೇಳೋ ಹಾಗೆ ಈತ ಕಳ್ಳನಾಗಿರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅವನನ್ನು ಬಿಡುಗಡೆ ಮಾಡಿದರು. ನೇಕಾರ ಮನೆಗೆ ಬಂದ. ಹೆಂಡತಿ ಓಡೋಡ್ ಬಂದ್ಲು. ಅಂತೂ ಬಂದ್ರಲ್ಲ ಅಂತ ಕಂಬನಿ ದುಮ್ತಾಳೆ. ಆಗ ಅದೇ ಶಾಂತತೆಯಿಂದ ನೇಕಾರ ಹೇಳ್ತಾನೆ, ಕಮಲು, ಎಲ್ಲವೂ ರಾಮನಿಚ್ಛೆಯಂತೆ ನಡೀತು. ರಾಮನಿಚ್ಛೆಯಂತೆ ನನ್ನನ್ನು ನಿರಾಪರಾಧಿ ಅಂತ ಬಿಟ್ಬಿಟ್ರು ಅಂತಂದ. ಮಡದಿ, ಹೌದು ಹೌದು, ರಾಮನಿಚ್ಛೆಯಂತೆ ನೀವು ನಿರಾಪರಾಧಿ ಅಂತ ಆಯ್ತಲ್ಲ ಅಂತ ಭಕ್ತಿಯಿಂದ ಹೇಳಿದ್ಲು. ನೇಕಾರ ಮಡದಿಯ ರಾಮನಿಚ್ಛೆ ಕೇಳಿ ನಕ್ಬಿಟ್ಟ.
ಯಾಕಂದರೆ ಮಾತಿಗೆ ಮೊದಲು ರಾಮನಿಚ್ಛೆ ಅಂತ ಹೇಳೋ ಗಂಡನ ಭಕ್ತಿಯನ್ನು ಅವಳು ಆಗಾಗ ಚುಡಾಯಿಸ್ತಾ ಇದ್ಲು. ಆದರೆ ಈ ದಿನ ಅವಳು ತನ್ನ ಅರಿವು ಇಲ್ಲದೆ ತಾನೂ ಕೂಡ ರಾಮನಿಚ್ಛೆ ಅಂತ ಭಕ್ತಿಯಿಂದ ಹೇಳಿದ್ಲು
ನಾವೀಗ ರಾಮನಿಚ್ಛೆಯಂತೆ ಈ ಕತೆ ಕೇಳಿದ್ವಿ
ಅಲ್ವಾ? ಜೀವನವನ್ನು ಭಗವಂತನಿಗೆ ಸಮರ್ಪಣೆ ಮಾಡಿದವನಿಗೆ ಅವನಿಗೆ ಬಂದಂತಹ ಯಾವ ಬಾಧೆಗಳು ಅವನ ಶಾಂತಿಯನ್ನು ಭಂಗ ಮಾಡಲಾರವು.
ಹಾ, ನಾವು ರಾಮನಿಚ್ಛೆಯಂತೆ ನೇಕಾರನ್ ಹಾಗಿರೋಕೆ ಪ್ರಯತ್ನ ಪಡ್ತೀವಿ.
<laughs> ರಾಮನಿಚ್ಛೆ ಇದ್ದರೆ ನೀವು ಹಾಗೆ ಮಾಡ್ತೀರಾ ಮಕ್ಕಳೇ.